ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 70. ಪ್ರಾಮಿಸ್ ಸರ್, ನಿಜವಾಗಿಯೂ ಅವರಿಬ್ಬರು ಹೋಗುವ ವಿಷಯ ನನಗೆ ತಿಳಿದಿರಲಿಲ್ಲ. ಆ SI ಪ್ರತಾಪ್ಗೆ ಚಿಟ್ಟಿ ಅಲ್ಲಿಗೆ ಬರುವ ವಿಷಯ ಹೇಗೆ ತಿಳಿಯಿತು ಎಂದು ನನಗೂ ಕೂಡ ಗೊತ್ತಿಲ್ಲ. ಅವರಿಬ್ಬರೂ ಸೇರಿ ಸೀಕ್ರೆಟ್ ಆಗಿ ಮಾಡಿರುವ ಪ್ಲಾನ್ ಇದು. ನಮ್ಮ ಇಲಾಖೆಯ ತಂಡದವರು ಅಲ್ಲಿಗೆ ಹೋದಾಗಲೇ ನನಗೂ ವಿಷಯ ತಿಳಿದದ್ದು. ಅಷ್ಟರಲ್ಲಾಗಲೇ ಪರಿಸ್ಥಿತಿ ಕೈಮೀರಿ ಹೋಗಿತ್ತು. ಆಗ ನನ್ನಿಂದ ಏನು ಮಾಡಲೂ ಆಗಲಿಲ್ಲ ಎಂದವನ ಮಾತನ್ನು ಕೇಳಿ ಜೋರಾಗಿ ಅವನ ಕೆನ್ನೆಗೆ ಬಾರಿಸಿದನು ನಂದಿ. ನಂದಿ, ಏನ್ ಮಾಡ್ತಿದ್ದೀಯಾ? ಅವನೊಬ್ಬ ಪೊಲೀಸ್, ಅವನ ಮೇಲೆ ಹೀಗೆ ಕೈ ಮಾಡಬಾರದು ಎಂದರು ಜಯಪ್ರಕಾಶ್. ಇವನು ಯಾರಾದರೆ ನನ್ಗೇನು ಡ್ಯಾಡ್, ನಮ್ಮ ಮುಂದೆ ಹಣಕ್ಕೆ ಕೈ ಚಾಚಿ ನಿಲ್ಲುವವನು, ನಾವು ಬಿಸಾಕಿದ್ದನ್ನು ಆಯ್ದುಕೊಳ್ಳುವವನು ಅಷ್ಟೇ. ಒಟ್ಟಿನಲ್ಲಿ ಇವನಿಂದ ನನಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. ಇವನೊಬ್ಬ ಅಲರ್ಟ್ ಆಗಿದ್ದಿದ್ದರೆ ಇಷ್ಟೊತ್ತಿಗಾಗಲೇ ಆ ಮಂಗಳ ನನ್ನ ಪಕ್ಕ ಇರುತ್ತಿದ್ದಳು. ವ್ಯಕ್ತಿಗೆ ಗೌರವ ಕೊಡದಿದ್ದರೂ ಅವರು ಮಾಡುವ ಕೆಲಸಕ್ಕಾದರೂ ಗೌರವ ಕೊಡಬೇಕು ಎನ್ನುವ ಸಾಮಾನ್ಯ ಜ್ಞಾನ ಕೂಡ ಅವನಲ್ಲಿ ಇಲ್ಲದೆ ಹೋಯಿತು. ಅಷ್ಟಕ್ಕೂ ತನ್ನ ಇಲಾಖೆಗೆ ಮೋಸ ಮಾಡಿ ತನ್ನ ಕರ್ತವ್ಯಕ್ಕೆ ದ್ರೋಹ ಮಾಡುತ್ತಿರುವುದು ಬೇರೆ ಯಾರೂ ಅಲ್ಲ, SI Ravikumar. ಸರ್ಕಾರ ನೀಡುತ್ತಿರುವ ಸಂಬಳದ ಜೊತೆಗೆ ಅತಿಯಾದ ಹಣದಾಸೆಯಿಂದ ಇವರು ಕೊಡುತ್ತಿರುವ ಎಂಜಲು ಕಾಸಿಗೆ ಆಸೆ ಪಡುತ್ತಿರುವ ವ್ಯಕ್ತಿ. ಬೇಲಿಯೇ ಎದ್ದು ಹೊಲ ಮೇಯುವಾಗ ಇಲಾಖೆಯವರು ಕೂಡ ಏನು ಮಾಡಲಾಗದಂತಹ ಪರಿಸ್ಥಿತಿ. ಕೆಲವೊಮ್ಮೆ ಹಣದ ಆಸೆಗಾಗಿ ತಮ್ಮ ಕರ್ತವ್ಯಕ್ಕೆ ದ್ರೋಹ ಮಾಡುವ ಅಧಿಕಾರಿಗಳು ಇರುವಾಗ ಪ್ರಾಮಾಣಿಕ ಅಧಿಕಾರಿಗಳಿಗೆ ಬೆಲೆ ಇರುವುದಿಲ್ಲ. ಇಂಥವರಿಂದ ಒಳ್ಳೆಯ ಅಧಿಕಾರಿಗಳಿಗೂ ಕೂಡ ಕೆಟ್ಟ ಹೆಸರು. ಏ SI, ಇಷ್ಟು ವರ್ಷದಿಂದ ನಿನಗೆ ಹಣ ಕೊಟ್ಟು ಇರಿಸಿಕೊಂಡಿರುವುದು ನೀನು ನಿಯತ್ತಿನಿಂದ ಇರುತ್ತೀಯಾ, ನಮಗೆ ಬೇಕಾದಂತಹ ಅನುಕೂಲ ಮಾಡಿಕೊಡುತ್ತೀಯಾ ಎಂದು. ಎರಡೂ ಕಡೆ ಸಂಬಳ ತೆಗೆದುಕೊಳ್ಳುವ ನಿನ್ನಂಥವನು ಮೈಯೆಲ್ಲ ಕಣ್ಣಾಗಿರಬೇಕು. ನನ್ನ ಮಗ ಆ ಹಳ್ಳಿಯ ಹುಡುಗಿಯನ್ನು ಪ್ರೀತಿಸುತ್ತಿದ್ದಾನಂತೆ. ನನ್ನ ಮಗನಿಂದ ಆ ಹುಡುಗಿಯನ್ನು ದೂರ ಮಾಡಲು ಇದ್ದಂತಹ ಒಂದೇ ಒಂದು ಅವಕಾಶವೂ ಈಗ ಕೈತಪ್ಪಿ ಹೋಯಿತು. ಈಗ ಆ ಹಳ್ಳಿ ಹುಡುಗಿ ACP ಮನೆಯಲ್ಲಿದ್ದಾಳೆ. ನನ್ನ ಮಗ ಕೂಡ ಅಲ್ಲಿಯೇ ಇದ್ದಾನೆ. ನನ್ನ ಮಗನಿಗೆ ಬಾಯಿ ಮಾತಿನಲ್ಲಿ ಹೇಳಿದರೆ ಕೇಳುವುದಿಲ್ಲ. ಅದಕ್ಕೆ ನಾವು ಈ ರೀತಿಯ ಪ್ಲಾನ್ ಮಾಡಿದರೆ ಈಗ ಅದು ಕೂಡ ಹಾಳಾಯಿತು ಎಂದು ಆ ಬೇಸರದಲ್ಲಿಯೇ ಹೇಳಿದರು ರಾಜಶೇಖರ್. ಕ್ಷಮಿಸಿ ಸರ್, ಇನ್ನೊಮ್ಮೆ ಈ ರೀತಿ ಆಗದ ಹಾಗೆ ನೋಡಿಕೊಳ್ಳುತ್ತೇನೆ. ಆ ACP ಏನು ಮಾಡಲು ಹೊರಟಿದ್ದಾರೆ ಎನ್ನುವುದನ್ನು ಮುಂಚೆಯೇ ತಿಳಿದುಕೊಂಡು ಆ ವಿಷಯವನ್ನು ನಿಮಗೆ ತಲುಪಿಸುತ್ತೇನೆ ಎಂದನು ರವಿಕುಮಾರ್. ಸರಿ, ನೀನೀಗ ಹೊರಡು ಎಂದರು ಜಯಪ್ರಕಾಶ್. ನಂದಿ, ನೀನು ಏನು ಮಾಡುತ್ತೀಯೋ ನನಗೆ ಗೊತ್ತಿಲ್ಲ. ಆ ಹಳ್ಳಿ ಹುಡುಗಿ ನನ್ನ ಮಗನಿಂದ ಶಾಶ್ವತವಾಗಿ ದೂರವಾಗಬೇಕು. ನೀನು ಏನೇ ಮಾಡಿದರೂ ನಿನ್ನನ್ನು ಕೇಳುವವರು ಯಾರೂ ಇಲ್ಲ. ನನ್ನ ಮಗ ಆ ಹಳ್ಳಿಯ ಹುಡುಗಿಯ ತಂಟೆಗೆ ಹೋಗಬಾರದು ಅಷ್ಟೆ.
ಎಂದು ರಾಜಶೇಖರ್ ಅವರು ಹೇಳುತ್ತಿದ್ದ ಹಾಗೆ, don't worry uncle, ನಾವು ಬೀಸಿದ ಬಲೆಯಿಂದ ಒಮ್ಮೆ ಅವಳು ಮಿಸ್ ಆದರೆ ಪ್ರತಿ ಬಾರಿಯೂ ಹಾಗೆ ಆಗುವುದಿಲ್ಲ. ಆ ACP ಮನೆಯಲ್ಲಿ ಎಷ್ಟು ದಿನ ಅಂತ ಇರುತ್ತಾಳೆ? ಅವಳು ಅಲ್ಲಿಂದ ಹೊರಗೆ ಬರಲೇಬೇಕು. ಆಗ ಖಂಡಿತವಾಗಿಯೂ ನಾನು ಈಗ ಹಾಕಿರುವ ಪ್ಲಾನ್ನಂತೆಯೇ ಅವಳು ಧ್ರುವನಿಂದ ಬೇರಾಗುತ್ತಾಳೆ. ಅವಳು ದೂರ ಹೋಗುವುದರಲ್ಲಿ ಧ್ರುವನೇ ಅವಳನ್ನು ಉಗಿದು ದೂರ ಅಟ್ಟಬೇಕು, ಹಾಗೆ ಮಾಡ್ತೀನಿ ಎಂದು ನಗುತ್ತಲೇ ಹೇಳಿದನು ನಂದಿ. ನಂದಿ, ನೀನು ಏನೇ ಮಾಡುವುದಿದ್ದರೂ ಹುಷಾರಾಗಿ ಮಾಡಬೇಕು. ಈಗಾಗಲೇ ಆ ಚಿಟ್ಟಿ ಒಳಗಡೆ ಹೋಗಿದ್ದಾನೆ. ಅವನು ಏನಾದರೂ ಸ್ವಲ್ಪ ಬಾಯಿ ಬಿಟ್ಟರೆ ನಮ್ಮ ಗತಿ ಅಷ್ಟೆ. ಆಮೇಲೆ ನಮ್ಮನ್ನು ಯಾರಿಂದಲೂ ಕಾಪಾಡಲು ಸಾಧ್ಯವಿಲ್ಲ. ನೀನು ಒಂದು ಹೆಜ್ಜೆ ಇರಿಸಬೇಕಾದರೂ 100 ಬಾರಿ ಯೋಚಿಸಿ ಮಾಡು ಎಂದು ಮಗನಿಗೆ ಬುದ್ಧಿ ಹೇಳಿದರು ಜಯಪ್ರಕಾಶ್. ನೀನು ಹೋಗುತ್ತಿರುವ ದಾರಿ ಸರಿಯಿಲ್ಲ ಎಂದು ಕೆಟ್ಟ ದಾರಿ ಹಿಡಿದಿದ್ದ ಮಗನಿಗೆ ಬುದ್ಧಿ ಹೇಳುವುದು ತಂದೆಯ ಕರ್ತವ್ಯ. ಆದರೆ ಇಲ್ಲಿ ತಂದೆಯೇ ಸುಲಭವಾಗಿ ಕೆಟ್ಟ ದಾರಿಯನ್ನು ತೋರಿಸಿರುವಾಗ ಅವನು ತಾನೇ ಬೇರೆ ದಾರಿ ಹುಡುಕಲು ಹೇಗೆ ಸಾಧ್ಯ? ನೀನೇನು ಹೆದರಬೇಡ ಜಯ, ನಿಯತ್ತಿಗೆ ಇನ್ನೊಂದು ಹೆಸರು ಎಂದರೆ ಆ ಚಿಟ್ಟಿ. ಅವನು ಅಷ್ಟು ಸುಲಭವಾಗಿ ಬಾಯಿ ಬಿಡುವುದಿಲ್ಲ, ಆ ನಂಬಿಕೆ ನನಗಿದೆ. ನಂಬಿಕಸ್ಥ ಮನುಷ್ಯ ಎಂದರೆ ಅದು ಚಿಟ್ಟಿ. ಅವನು ಪ್ರಾಣ ಬಿಡುತ್ತಾನೆಯೇ ಹೊರತು ಸತ್ಯ ಬಿಡುವುದಿಲ್ಲ, ಆ ನಂಬಿಕೆ ನನಗಿದೆ ಎಂದರು ಜಯಪ್ರಕಾಶ್. ಮೊದಲಿನಿಂದಲೂ ನಂದಿಗೆ ಮಂಗಳ ಮೇಲೆ ಕಣ್ಣಿತ್ತು. ಅವಳನ್ನು ತನ್ನವಳನ್ನಾಗಿ ಮಾಡಿಕೊಳ್ಳಲು ಅವಳಿಗೆ ಡ್ರಗ್ಸ್ ಚಟ ಹತ್ತುವಂತೆ ಮಾಡಿದನು. ಈ ರೀತಿಯ ಡ್ರಗ್ಸ್ ಚಟ ಅವಳಿಗೆ ಹತ್ತಿಸಿದರೆ ಸುಲಭವಾಗಿ ತನ್ನ ಮಂಚ ಏರುತ್ತಾಳೆ. ನಶೆಯಲ್ಲಿರುವ ಅವಳಿಗೆ ಏನೂ ತಿಳಿಯುವುದಿಲ್ಲ ಎನ್ನುವ ಯೋಚನೆಯಲ್ಲಿ ಹೀಗೆ ಮಾಡಿದ್ದನು. ಅದಷ್ಟೇ ಅಲ್ಲದೆ ಧ್ರುವ ಮಂಗಳಾಳನ್ನು ಪ್ರೀತಿಸುತ್ತಿರುವುದು, ಅವಳಿಗೆ ತನ್ನ ಫಾರ್ಮ್ ಹೌಸ್ನಲ್ಲಿ ಪ್ರಪೋಸ್ ಮಾಡಿದ್ದು ಎಲ್ಲವೂ ರಾಜಶೇಖರ್ ಅವರಿಗೆ ತಿಳಿದು ಕೋಪದಲ್ಲಿ ಕುದ್ದು ಹೋದರು. ತನ್ನ ಮಗನಿಗೆ ಹೆಣ್ಣು ಕೊಡಲು ದೊಡ್ಡ ದೊಡ್ಡ ಶ್ರೀಮಂತರು ಸಾಲು ನಿಂತಿದ್ದಾರೆ. ಅಂಥದ್ರಲ್ಲಿ ತನ್ನ ಮಗ ಒಬ್ಬ ಬಡ ರೈತನ ಮಗಳನ್ನು ಪ್ರೀತಿಸಿರುವುದನ್ನು ಅವರಿಂದ ಸಹಿಸಲು ಸಾಧ್ಯವಾಗದೆ, ಇತ್ತ ತನ್ನ ಮಗನಿಗೆ ಬುದ್ಧಿ ಹೇಳಲು ಆಗದೆ ಇಬ್ಬಂದಿಗೆ ಸಿಲುಕಿ ಒದ್ದಾಡುತ್ತಿದ್ದರು. ಆಗ ರಾಜಶೇಖರ್ ಅವರ ಒದ್ದಾಟವನ್ನು ತನ್ನ ಲಾಭಕ್ಕೆ ಬಳಸಿಕೊಂಡಂತಹ ನಂದಿ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಗಳನ್ನು ಒಡೆಯುವ ಆಲೋಚನೆ ಮಾಡಿದ. ಒಂದು, ರಾಜಶೇಖರ್ ಅವರ ಸಮಸ್ಯೆಯನ್ನು ತಾನೇ ಪರಿಹಾರ ಮಾಡಿ ಧ್ರುವನಿಂದ ಮಂಗಳಾಳನ್ನು ದೂರ ಮಾಡುತ್ತೇನೆ ಎನ್ನುವ ಭರವಸೆ. ಇನ್ನೊಂದು, ಮಂಗಳಾಳನ್ನು ಸುಲಭವಾಗಿ ತನ್ನವಳನ್ನಾಗಿ ಮಾಡಿಕೊಳ್ಳುವ ದುಷ್ಟ ಆಲೋಚನೆ. ಮಂಗಳ ಮೇಲೆ ತಾನು ಮೊದಲೇ ಕಣ್ಣು ಹಾಕಿದ ವಿಷಯವನ್ನು ರಾಜಶೇಖರ್ ಹಾಗೂ ಜಯಪ್ರಕಾಶ್ ಇಬ್ಬರಿಂದ ಮುಚ್ಚಿಟ್ಟು ಈಗ ರಾಜಶೇಖರ್ ಅವರಿಗೆ ಸಹಾಯ ಮಾಡುವ ನೆಪದಲ್ಲಿ ಸುಲಭವಾಗಿ ಮಂಗಳಾಳನ್ನು ಪಡೆದುಕೊಳ್ಳಲು ಪ್ರಯತ್ನ ಮಾಡುತ್ತಿದ್ದಾನೆ. ಅದೇ ಯೋಚನೆಯಲ್ಲಿಯೇ ಪಿಜಿಯ ಓನರ್ ಕಮಲಾಕ್ಷಿಗೆ ಹೇಳಿ ಮಂಗಳಾಳನ್ನು ಅಲ್ಲಿಯ ಹುಡುಗಿಯರ ಜೊತೆ ಕಳಿಸುವ ವ್ಯವಸ್ಥೆ ಮಾಡಿದ್ದಾನೆ ಆನಂದಿ. ಅದೇ ಪಬ್ಗೆ ಕೆಲವು ದಿನಗಳಿಂದ ಕಣ್ಮರೆಯಾಗಿದ್ದಂತಹ ಚಿಟ್ಟಿಯನ್ನು ಕಳಿಸಿದ್ದಾನೆ. ಪಬ್ ಇಂದ ಮಂಗಳಾಳನ್ನು ನೇರವಾಗಿ ತಾನು ಹೇಳುವ ಜಾಗಕ್ಕೆ ಕರೆದುಕೊಂಡು ಬರಬೇಕು ಎಂದು ಹೇಳಿ ಕಳಿಸಿದ್ದನು. ಆ ಚಿಟ್ಟಿ ಕೂಡ ಅದೇ ಯೋಚನೆಯಲ್ಲಿ ಪಬ್ ಬಳಿ ಬಂದಿದ್ದನು.
ಆದರೆ ಅಲ್ಲಿಗೆ ಸಡನ್ನಾಗಿ ಆದಿ ಬಂದಿದ್ದರಿಂದ ಎಲ್ಲರ ಯೋಚನೆಯೂ ತಲೆ ಕೆಳಗಾಯಿತು. ನಂದಿ ಹೂಡಿದ ಪ್ಲಾನ್ ಫ್ಲಾಪ್ ಆಯಿತು. ದೊಡ್ಡ ಅನಾಹುತಕ್ಕೆ ಸಿಲುಕಿಕೊಳ್ಳುತ್ತಿದ್ದ ಮಂಗಳಾಳನ್ನು ದೇವರಂತೆ ಬಂದು ರಕ್ಷಣೆ ಮಾಡಿದ್ದನು ಆದಿ. ಅಂದು ಏನಾದರೂ ಆದಿ ಪಬ್ ಬಳಿ ಹೋಗಿರಲಿಲ್ಲ ಎಂದಿದ್ದರೆ ಮಂಗಳ ಇಂದಿನ ಸ್ಥಿತಿಯನ್ನು ಊಹಿಸಲೂ ಸಾಧ್ಯವಾಗುತ್ತಿರಲಿಲ್ಲ. ಆದಿ ಅಂದು ಅವಳ ಪಾಲಿನ ದೇವರಾಗಿ ಅವಳನ್ನು ಕಾಪಾಡಿದ್ದನು. ಆದಿಯ ಜೊತೆ ನೀತಾ ಊರಿಗೆ ಒಬ್ಬಳೇ ಹೋಗಲು ಏನೋ ಒಂದು ಅಂಜಿಕೆ ಧೃತಿಯಲ್ಲಿ. ಆದರೂ ಅವನು ಗಂಭೀರವಾಗಿ ಹೇಳಿದ್ದನ್ನು ಕೇಳಿ ಹೋಗದೆ ವಿಧಿ ಇರಲಿಲ್ಲ. ಬೆಳಗ್ಗೆ ಬೇಗ ಎದ್ದವಳು ತಯಾರಾಗಿ ಮಂಗಳಾಳಿಗೆ ತಿಂಡಿ ಕೊಟ್ಟು ಮಾತ್ರೆ ತಿನ್ನಿಸಿ ಅಡುಗೆ ಮನೆಗೆ ಬಂದು ದತ್ತಾತ್ರೇಯ ಧ್ರುವ ಇಬ್ಬರನ್ನು ಕೂರಿಸಿ ತಾನೇ ಅಡುಗೆ ಮನೆಯಿಂದ ತಿಂಡಿ ಬಡಿಸಿ ಅವರಿಬ್ಬರಿಗೂ ಕೊಟ್ಟಿದ್ದಳು. ಆದಿ ತಯಾರಾಗಿ ಇನ್ನು ಕೆಳಗೆ ಬಂದಿರಲಿಲ್ಲ. ಹುಡುಗಿಯಾಗಿ ನಾನೇ ಬೇಗ ತಯಾರಾಗುತ್ತೇನೆ, ಈ ಮಿಸ್ಟರ್ ಪರ್ಫೆಕ್ಟ್ ತಯಾರಾಗಿ ಇನ್ನೂ ಬಂದಿಲ್ಲ, ಇನ್ನೂ ಅದೆಷ್ಟೊತ್ತು ಮಾಡುತ್ತಾರೋ ಗೊತ್ತಿಲ್ಲ ಎಂದು ಆದಿಯ ಕೋಣೆಯ ಕಡೆಗೆ ನೋಡಿಕೊಂಡು ಗೊಣಗುತ್ತಿದ್ದಳು. ಪುಟ, ನಿಂಗೂ ಲೇಟಾಗುತ್ತೆ ಬಾ, ನೀನು ನಮ್ಮ ಜೊತೆಯಲ್ಲಿ ತಿಂಡಿ ಮಾಡು ಎಂದರು ದತ್ತಾತ್ರೇಯ. ನಿಮ್ಮ ಅಳಿಯನು ಬರಲಿ ಅಂಕಲ್, ಅವರಿಗೆ ಬಡಿಸಿ ನಾನು ತಿನ್ನುತ್ತೇನೆ ಎಂದು ಹಾಗೆಯೇ ನಿಂತಳು. ಕಾಲೇಜಿನಲ್ಲಿ ಎಲ್ಲರಿಗೂ ಜೋರು ಮಾಡಿಕೊಂಡು ಯಾರಿಗೂ ಹೆದರದೆ ಗಟ್ಟಿಗಿತ್ತಿಯಂತಿರುವ ಧೃತಿಯನ್ನು ನೋಡಿದ ಧ್ರುವನಿಗೆ ಈ ಮನೆಯಲ್ಲಿ ಬೇರೆ ಧೃತಿಯನ್ನು ನೋಡಿದ ಹಾಗೆ ಎನಿಸುತ್ತಿತ್ತು. ಆದರೆ ಅದನ್ನು ಬಾಯಿ ಬಿಟ್ಟು ಹೇಳುವ ಹಾಗೆ ಇರಲಿಲ್ಲ. ದತ್ತಾತ್ರೇಯ ಅವರು ಇರುವುದನ್ನು ನೋಡಿ ಅವಳ ಮುಖವನ್ನು ನೋಡಿಕೊಂಡು ಸುಮ್ಮನೆ ತಿಂಡಿ ತಿನ್ನುವುದನ್ನು ಮುಂದುವರೆಸಿದನು. ಅಷ್ಟರಲ್ಲಿ ಮೆಟ್ಟಿಲು ಇಳಿದು ಬರುತ್ತಿದ್ದ ಆದಿಯನ್ನು ನೋಡಿ ಕಳೆದೇ ಹೋದಳು ಧೃತಿ. ನೀಲಿ ಬಣ್ಣದ ತುಂಬು ತೋಳಿನ ಶರ್ಟ್ ಧರಿಸಿ ಅದಕ್ಕೆ ಬೂದು ಬಣ್ಣದ ಪ್ಯಾಂಟ್ ಧರಿಸಿ ಸುರಸುಂದರಾಂಗನ ಹಾಗೆ ಕಂಗೊಳಿಸುತ್ತಿದ್ದನು. ಅವನು ಡೈನಿಂಗ್ ಟೇಬಲ್ ಬಳಿ ಬರುತ್ತಿದ್ದ ಹಾಗೆ ತನ್ನ ನೋಟವನ್ನು ಬದಲಿಸಿದವಳು, ಇವರೇನು ಹುಡುಗಿ ನೋಡಲು ಹೋಗುತ್ತಿದ್ದಾರಾ, ಹೀಗೆ ತಯಾರಾಗಿದ್ದಾರಲ್ಲ ಎಂದು ತನ್ನಲ್ಲಿಗೆ ಹೇಳಿಕೊಂಡವಳಿಗೆ ಅವನು ಚಂದ ಕಾಣಿಸುವುದೇ ಇವಳಿಗೆ ತೊಂದರೆ. ಧ್ರುವ, ನಮ್ಮದು ಚಿಕ್ಕ ಮನೆ, ಅಲ್ಲದೆ ನಿಮ್ಮ ಮನೆಯ ಹಾಗೆ ಎಲ್ಲದಕ್ಕೂ ಕೆಲಸಗಾರರು ಇಲ್ಲ, ಬೇಜಾರು ಮಾಡಿಕೊಳ್ಳದೆ ಅಡ್ಜಸ್ಟ್ ಮಾಡಿಕೊ ಎಂದು ಹೇಳುತ್ತಲೇ ಕುರ್ಚಿಯ ಮೇಲೆ ಕುಳಿತನು. ನಿಮ್ಮ ಮನೆ ಕೂಡ ತುಂಬ ಚೆನ್ನಾಗಿದೆ ಸರ್, ಹಾಗೆ ಈ ಮನೆಯವರ ಮನಸ್ಸು ಕೂಡ ಚೆನ್ನಾಗಿದೆ. ಕೆಲವರು ಕೆಲಸಗಾರರು ಕಾಟಾಚಾರಕ್ಕೆ ಅಡುಗೆ ತಿಂಡಿ ಮಾಡಿದರೆ ಇಲ್ಲಿ ಪ್ರೀತಿಯಿಂದ ಮಾಡಿದ್ದಾರೆ. ನಿಮ್ಮ ಮನೆಯ ತಿಂಡಿ ಊಟ ನನಗೆ ಬಹಳವೇ ಹಿಡಿಸಿತು, ನನಗೆ ಇಲ್ಲಿ ಯಾವ ತೊಂದರೆಯೂ ಇಲ್ಲ ಎಂದು ತಿಂಡಿ ಮಾಡುತ್ತಲೇ ನಗುಮುಖದಲ್ಲಿ ಹೇಳಿದನು. ಧ್ರುವ, ನೀನು ಅಷ್ಟು ದೊಡ್ಡ ಶ್ರೀಮಂತರ ಮಗನಾದರೂ ನಿನ್ನ ಈ ಸರಳತೆ ನನಗೆ ಬಹಳ ಹಿಡಿಸಿತು ಎಂದು ಮನಸಾರೆ ಹೊಗಳಿದ್ದರು ದತ್ತಾತ್ರೇಯ ಅವರು. ಅವರ ಮಾತಿಗೆ ಮುಗುಳು ನಗೆಯಷ್ಟೇ ಅವನ ಉತ್ತರ. ಅಡುಗೆ ಮನೆಗೆ ಹೋದ ಧೃತಿ ತಟ್ಟೆಗೆ ತಿಂಡಿ ಬಡಿಸಿಕೊಂಡು ಬರುತ್ತಿದ್ದವಳಿಗೆ ಆಗಲೇ ಸೀನು ಬಂದಿತ್ತು. ಬಲಗೈಯಲ್ಲಿ ತಟ್ಟೆ ಹಿಡಿದಿದ್ದರೆ ಎಡಗಡೆಗೆ ಕತ್ತನ್ನು ಹೊರಳಿಸಿ ಹಕ್ಷಿ ಎಂದಿದ್ದನ್ನು ಆದಿ ನೋಡಿಬಿಟ್ಟಿದ್ದನು.
ಅದನ್ನು ದತ್ತಾತ್ರೇಯ ಅವರು ಕೂಡ ಗಮನಿಸಿದರು. ಅವಳು ತಟ್ಟೆ ತಂದು ಅವನ ಮುಂದೆ ಇರಿಸುತ್ತಿದ್ದ ಹಾಗೆ, ನನಗೆ ತಿಂಡಿ ಬೇಡ, ನೀನು ತಿಂದು ಬೇಗ ಬಾ ಎಂದು ಅಲ್ಲಿಂದ ಎದ್ದು ಹೊರಗೆ ಹೋದನು. ಅಂಕಲ್, ನಿಮ್ಮ ಅಳಿಯನಿಗೆ ಏನಾಯಿತು? ಬೆಳಗ್ಗೆ ಬೆಳಗ್ಗೆ ಯಾರಾದರೂ ತಿಂಡಿ ಬೇಡ ಎನ್ನುತ್ತಾರಾ ಎಂದವಳಿಗೆ ಅವನು ಯಾಕೆ ತಿಂಡಿ ಬೇಡ ಎನ್ನುತ್ತಿದ್ದಾನೆ ಎಂದು ತಿಳಿಯಲಿಲ್ಲ. ಪುಟ, ನೀನು ತಟ್ಟೆ ಹಿಡಿದು ಬರುವಾಗ ಅಕ್ಷಿ ಮಾಡಿದೆಯಲ್ಲ, ಅದಕ್ಕೆ ಆದಿ ತಿಂಡಿ ಬೇಡ ಎನ್ನುತ್ತಿರುವುದು ಎನ್ನುತ್ತಿದ್ದ ಹಾಗೆ ಧ್ರುವನಿಗೆ ಆಶ್ಚರ್ಯವಾಯಿತು. ಅಂಕಲ್, ಅವಳು ಅಕ್ಷಿ ಮಾಡಿದರೆ ಸರಿಯಾಗಿ ತಿಂಡಿ ಬೇಡ ಎನ್ನುತ್ತಿದ್ದಾರೆ? ಅದೇ ಆಶ್ಚರ್ಯದಲ್ಲಿ ಕೇಳಿದನು. ದತ್ತಾತ್ರೇಯ ಅವರ ಮಾತು ಕೇಳಿ ಧೃತಿಯ ತಲೆಯ ಮೇಲೆ ಕೈ ಹೊತ್ತು ಬಿಟ್ಟಳು. ಅವನು ಚಿಕ್ಕ ವಯಸ್ಸಿನಿಂದಲೂ ಹಾಗೆ ಧ್ರುವ. ಅವನಿಗೆ ಫುಡ್ ವಿಚಾರದಲ್ಲಿ ಎಲ್ಲವೂ ಹೈಜೆನಿಕ್ ಆಗಿರಬೇಕು. ಸ್ವಲ್ಪ ವ್ಯತ್ಯಾಸ ಆದರೆ ತಿನ್ನುವುದಿಲ್ಲ. ಹೀಗೆ ನನಗೆ ಬೇಡ ಎಂದು ಹೋಗುತ್ತಾನೆ ಎಂದರು. ಧ್ರುವನಿಗೂ ಆದಿಯ ಈ ಗುಣವನ್ನು ಕೇಳಿ ಆಶ್ಚರ್ಯವಾಯಿತು. ಅಂಕಲ್, ನಾನೇನು ಅವರ ತಟ್ಟೆ ಒಳಗಡೆ ಅಕ್ಷಿ ಮಾಡಲಿಲ್ಲ. ನನಗೂ ಕಾಮನ್ ಸೆನ್ಸ್ ಇದೆ. ನಾನು ಬೇರೆ ಕಡೆ ಅಕ್ಷಿ ಮಾಡಿದ್ದು. ನಿಮ್ಮ ಅಳಿಯ ತಿಂಡಿ ತಿನ್ನಲಿಲ್ಲ ಎಂದರೆ ನಾನು ಅವರ ಜೊತೆ ಹೋಗುವುದಿಲ್ಲ ಎಂದು ಮುನಿಸಿನಿಂದ ಹೇಳಿ ಸೋಫಾ ಮೇಲೆ ಹೋಗಿ ಕುಳಿತು ಬಿಟ್ಟಳು. ನಮ್ಮ ಧೃತಿಯ ವರಸೆ ಹೇಗಿದೆ? ಧನ್ಯವಾದಗಳು. ಮುಂದುವರಿಯುವುದು.